ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫಸ್ಟು ಟೈಮ್ ಮಂತ್ರಾಲಯಕ್ಕೆ ಹೋದವರು ಈ ರೀತಿಯಾಗಿ ರಾಯರಿಗೆ ಸೇವೆಯನ್ನು ಮಾಡಿ ರಾಯರ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಹೋದಾಗ ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ಸೇವೆಯನ್ನು ಮಾಡಬೇಕು ಯಾವುದು ಗೊತ್ತಿರೋದಿಲ್ಲ. ಕೆಲವರು ತಿಳ್ಕೊಂಡು ಹೋಗಿರ್ತಾರೆ, ಎಷ್ಟೇ ತಿಳ್ಕೊಂಡ್ರೂ ಕಡಿಮೆ ಅಂತ ಅನಿಸುತ್ತೆ. ಕೆಲವರು ಗೊತ್ತಿಲ್ಲದೆ ಕೆಲವು ತಪ್ಪುಗಳನ್ನು ಮಾಡ್ತಾರೆ. ಅದರಿಂದ ಶಿಕ್ಷೆ ಸಿಗುತ್ತೆ, ಅದರಿಂದ ತೊಂದರೆ ಆಗುತ್ತೆ ಅಂತಲ್ಲ, ಸಂಪೂರ್ಣವಾಗಿ ಆಶೀರ್ವಾದ ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ರಾಯರಿಗೆ ಈ ರೀತಿಯಾಗಿ ಸೇವೆಯನ್ನು ಮಾಡಿ ರಾಯರ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಾವು ಕೂಡ ರೀಸೆಂಟಾಗಿ ನಮ್ಮ ಫ್ಯಾಮಿಲಿ ಜೊತೆ ರಾಯರ ದರ್ಶನ ಮಾಡೋದಕ್ಕೆ ಅಂತ ಮಂತ್ರಾಲಯಕ್ಕೆ ಹೋಗಿದ್ವಿ. ಫಸ್ಟು ಟೈಮ್ ನಾವು ಹೋದಾಗ ಇಷ್ಟೆಲ್ಲ ಗೊತ್ತಿರಲಿಲ್ಲ, ನಂತರ ಹೋದಾಗ ಗೊತ್ತಾಗಿತ್ತು. ನೋಡ್ಬೋದು ಜನ ಎಷ್ಟಿದ್ದಾರೆ ಅಂತ. ನೈಟ್ ರೂಮಿನ ವ್ಯವಸ್ಥೆ ಮಾಡಿಲ್ಲ ಅಂತ ಅಂದವರು ಇಲ್ಲಿ ಮಲಗಿರ್ತಾರೆ. ಆಗ ನೀವು ಡೈರೆಕ್ಟಾಗಿ ರೂಮಿಗೆ ಹೋಗಿ ಅಲ್ಲಿ ಫ್ರೆಶ್ ಅಪ್ ಆಗಿ ನಂತರ ಬರ್ತೀವಿ ಆ ರೀತಿಯಾಗಿ ಮಾಡಬೇಡಿ. ಯಾಕೆ ಅಂತಂದರೆ ನಾವು ಫಸ್ಟು ರಾಯರನ್ನು ನೋಡೋಕೆ ಹೋಗಿರ್ತೀವಲ್ವ, ನೀವು ದರ್ಶನಕ್ಕೆ ಒಳಗೆ ಹೋಗ್ಬೇಕಂತೇನಿಲ್ಲ. ಇಲ್ಲಿ ಮುಂದೆ ಜಾಗ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗಿ ನೀವು ಫಸ್ಟು ರೂಮಿಗೆ ಹೋಗೋದಕ್ಕಿಂತ ಮುಂಚೆ ಡೈರೆಕ್ಟಾಗಿ ಬಂದಿರ್ತೀರಲ್ಲ, ರಾಯರೇ ನಿಮ್ಮನ್ನು ನೋಡೋದಕ್ಕೆ ಬರಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ನಿಮ್ಮ ಆಶೀರ್ವಾದದಿಂದ ನಾವು ಬಂದಿದ್ದೇವೆ, ಒಳ್ಳೇದು ಮಾಡಿ ರಾಯರೇ ಅಂತ ಕೇಳಿಕೊಂಡು ಒಂದು 5 ನಿಮಿಷ ಕೂತ್ಕೊಳ್ಳಿ. ಜಾಸ್ತಿ ಹೊತ್ತೇನು ಕೂತ್ಕೊಳ್ಬೇಕಂತೇನಿಲ್ಲ, ಒಂದು 5 ನಿಮಿಷ ಅಲ್ಲಿ ಕೂತ್ಕೊಳ್ಳಿ. ನಂತರ ನೀವು ರೂಮ್ ವ್ಯವಸ್ಥೆ ಮಾಡ್ಕೊಳ್ತೀರಾ ಅಥವಾ ಅದು ನಿಮಗೆ ಬಿಟ್ಟಿದ್ದು. ನಂತರ ನೀವು ಅಲ್ಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ ನಂತರ ನೀವು ಇಲ್ಲಿ ರಾಯರ ಪೂಜೆಗೆ ಬರಬಹುದು. ಆದರೆ ಡೈರೆಕ್ಟಾಗಿ ರೂಮಿಗೆ ಹೋಗಬೇಡಿ. ಬೇಸಿಗೆ ಕಾಲದಲ್ಲಿ ಹೋದರೆ ಹೊಳೆಯಲ್ಲಿ ನೀರಿರೋದಿಲ್ಲ, ಸ್ನಾನಕ್ಕಷ್ಟು ಸರಿ ಹೋಗೋದಿಲ್ಲ. ರೂಮಲ್ಲೇ ಮಾಡ್ತೀವಿ ಅಂತಂದರೆ ಓಕೆ. ಮಳೆಗಾಲದಲ್ಲೆಲ್ಲ ಹೋದರೆ ತುಂಬ ನೀರಿದ್ದಾಗ ಹೊಳೆಯಲ್ಲೇ ಸ್ನಾನ ಮಾಡ್ಕೊಂಬಂದು ಪೂಜೆಯನ್ನು ಮಾಡಿಸ್ಬಹುದು. ಹಾಗೆ ನಂತರ ಇನ್ನೊಂದೇನು ಹೇಳಬೇಕು ಅಂತ ಅಂದರೆ, ನೀವು ರಾಯರ ದರ್ಶನಕ್ಕೆ ಹೋಗೋದಕ್ಕಿಂತ ಮುಂಚೆ ಮಂಚಾಲಮ್ಮ ದೇವಿಯವರ ದರ್ಶನವನ್ನು ನೀವು ಫಸ್ಟ್ ಮಾಡಬೇಕಾಗತ್ತೆ. ಮಂಚಾಲಮ್ಮ ಯಾರು ಅಂತಂದರೆ ಮಂಚಾಲ ಗ್ರಾಮದ ದೇವತೆ ಅವರು, ಗ್ರಾಮ ದೇವತೆ. ಅವರ ದರ್ಶನವನ್ನು ಮಾಡಿಕೊಂಡೇ ನೀವು ರಾಯರನ್ನು ನೋಡೋದಕ್ಕೆ ಬರಬೇಕು. ಅದರದ್ದೇ ಆದಂತಹ ಒಂದು ಕತೆ ಇದೆ, ಅದು ಎಲ್ರಿಗೂ ಗೊತ್ತಿರುತ್ತೆ. ಯಾರು ಫಸ್ಟ್ ಟೈಮ್ ಹೋಗಿರ್ತಾರೆ ಅಥವಾ ಯಾರು ರೀಸೆಂಟಾಗಿ ರಾಯರನ್ನು ನಂಬಿ ಪೂಜೆ ಮಾಡೋದಕ್ಕೆ ಶುರು ಮಾಡಿರ್ತಾರೆ ಅಂಥವರಿಗೆ ಗೊತ್ತಿಲ್ಲ ಅಂತ ಹೇಳೋದಾದರೆ ಅದನ್ನು ಶಾರ್ಟಾಗಿ ಹೇಳ್ಬಿಡ್ತೀನಿ ಅದು ಕತೆ ಏನು ಅಂತ. ಫಸ್ಟು ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು, ನೋಡಿ ಇಲ್ಲಿ ಹೊಳೆ ಕಾಣಿಸ್ತಾ ಇದೆಯಲ್ಲ, ಇವಾಗ ನೀರಿಲ್ಲ, ಹಾಗಾಗಿ ಅಲ್ಲಿ ಜಾಸ್ತಿ ಜನ ಏನು ಸ್ನಾನ ಏನು ಮಾಡ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬಾ ನೀರು ಕಡಿಮೆ ಇತ್ತು, ಗುಂಡಿಗಳಲ್ಲಿ ನೀರಿತ್ತು ಅಷ್ಟೇ. ಅಲ್ಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಂತರ ನೀವು ರಾಯರ ದೇವಸ್ಥಾನ ಮಠ ಇದೆಯಲ್ಲ, ಆ ಮಠದ ಪಕ್ಕದಲ್ಲೇ ಮಂಚಾಲಮ್ಮ ದೇವಿಯವರ ದೇವಸ್ಥಾನ ಇದೆ. ನಮಗೆ ಫಸ್ಟ್ ಟೈಮ್ ಬಂದಾಗ ಗೊತ್ತಿರಲಿಲ್ಲ ಅಲ್ಲಿಗೆ ಹೋಗಬೇಕು ಅಂತ. ತುಂಬ ಹತ್ರ ಮಠದ ಪಕ್ಕದಲ್ಲೇ ದೇವಸ್ಥಾನ ಇರೋದು, ಆದರೆ ಗೊತ್ತಿರಲಿಲ್ವಲ್ಲ, ಆ ಕಾರಣದಿಂದ ಹೋಗಿರಲಿಲ್ಲ. ಅದ್ರದ್ದು ಸ್ಟೋರಿ ಏನು ಸಿಂಪಲ್ಲಾಗಿ ಹೇಳಬೇಕು ಅಂತ ಅಂದರೆ ಮಂಚಾಲೆ ಗ್ರಾಮದ ಗ್ರಾಮ ದೇವತೆ ಮಂಚಾಲಮ್ಮ ದೇವಿಯವರಾಗಿರ್ತಾರೆ. ರಾಯರು ಇವಾಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಅವರ ಬೃಂದಾವನದ ಕಲ್ಲಾಗಿರಬಹುದು, ಆ ಜಾಗವನ್ನಾಗಿರ್ಬೋದು, ಅವರು ಬೃಂದಾವನಸ್ಥರಾಗ್ತಾರಲ್ಲ, ಆ ಜಾಗವನ್ನು ಸ್ವತಃ ರಾಯರೇ ಆಯ್ಕೆ ಮಾಡಿಕೊಂಡು ನನಗೆ ಈ ಕಲ್ಲಿನಿಂದ ಬೇಕು, ನನಗೆ ಈ ಜಾಗದಲ್ಲಿ ಬೃಂದಾವನವನ್ನು ನಿರ್ಮಿಸಬೇಕು ಅಂತೆಲ್ಲ ಅವರೇ ಸ್ವತಃ ಹೇಳಿ ನಂತರ ಬೃಂದಾವನಸ್ಥರಾಗಿರೋದು ಅಂತ ಎಲ್ರಿಗೂ ಕೂಡ ಗೊತ್ತು. ಆ ರಾಯರು ಮಂಚಾಲಮ್ಮನ ದೇವಿಯವರ ಹತ್ರ ಹೋಗಿ, ಅಮ್ಮ ನಾನು ಈ ಜಾಗದಲ್ಲಿ ಬೃಂದಾವನಸ್ಥರಾಗ್ತೀನಿ, ನನಗೆ ಈ ಜಾಗ ಬಿಟ್ಕೊಡಿ ಅಂತ ಕೇಳಿದಾಗ ಅದು ತುಂಬಾ ಚೆನ್ನಾಗಿದೆ ಸ್ಟೋರಿ. ಅದು ಬೇಕಾದರೆ ಯಾರು ನೋಡಿಲ್ಲ ಸ್ಟೋರಿ ಒಮ್ಮೆ ಚೆಕ್ ಮಾಡಿ ನೋಡಬಹುದು, ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ತುಂಬ ಶಾರ್ಟಾಗಿ ಹೇಳ್ತಾ ಇದ್ದೀನಿ. ಆವಾಗ ಮಂಚಾಲಮ್ಮ ಹೇಳ್ತಾರಂತೆ, ಇದು ನನ್ನ ಗ್ರಾಮ, ನಾನು ಈ ಗ್ರಾಮದ ಗ್ರಾಮ ದೇವತೆ, ನೀವಿಲ್ಲಿ ಬಂದರೆ ಅಂದರೆ ನೀವಿಲ್ಲಿ ಬಂದು ಬೃಂದಾವನಸ್ಥರಾದರೆ ನನ್ನ ಪ್ರಾಮುಖ್ಯತೆ ಕಡಿಮೆ ಆಗುತ್ತೆ, ಎಲ್ಲ ಬಂದು ನಿಮ್ಮನ್ನೇ ಪೂಜೆ ಮಾಡ್ತಾರೆ, ನಿಮ್ಮನ್ನೇ ನೋಡ್ತಾರೆ, ಬೇಡ ಅಂತ ಅಂದಾಗ ರಾಯರು ಹೇಳ್ತಾರಂತೆ, ಇಲ್ಲ ಅಮ್ಮ, ಯಾರು ಇಲ್ಲಿಗೆ ಬರ್ತಾರೆ, ನನ್ನ ದರ್ಶನಕ್ಕೆ ಯಾರು ಬರ್ತಾರೆ ಅವರು ಫಸ್ಟು ನಿಮ್ಮ ಹತ್ರ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ನಂತರ ನನ್ನ ಹತ್ರ ಬಂದರೆ ಮಾತ್ರ ಅವರಿಗೆ ನನ್ನ ಆಶೀರ್ವಾದ ಸಿಗುತ್ತೆ, ನಿಮ್ಮ ಹತ್ರ ಯಾರು ಬರೋದಿಲ್ಲ, ನನ್ನ ಹತ್ರನೇ ಯಾರು ನೇರವಾಗಿ ಬರ್ತಾರೆ ಅವರಿಗೆ ನನ್ನ ಆಶೀರ್ವಾದ ಸಿಗೋದಿಲ್ಲ ಅಂತ ರಾಯರು ಅಮ್ಮನವರಿಗೆ ಮಾತು ಕೊಡ್ತಾರಂತೆ. ಹಾಗಾಗಿ ಅಂದಿನಿಂದನೂ ಕೂಡ ಯಾರೆಲ್ಲ ಮಂಚಾಲಮ್ಮ ದೇವಿಯವರ ದರ್ಶನವನ್ನು ಮಾಡಿಕೊಂಡೇ ರಾಯರ ದರ್ಶನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಯಾರೆಲ್ಲ ಮಾಡಿರೋದಿಲ್ಲ ಅಂದರೆ ಮಂಚಾಲಮ್ಮ ದೇವಿಯವರ ದರ್ಶನವನ್ನು ಯಾರು ಮಾಡಿರೋದಿಲ್ಲ, ಅವರಿಗೆ ಯಾರು ಪೂಜೆ ಮಾಡಿಸಿರೋದಿಲ್ಲ, ಡೈರೆಕ್ಟಾಗಿ ರಾಯರ ಹತ್ರ ಹೋಗ್ತಾರೆ. ಅಂದರೆ ಅವರಿಗೆ ತಪ್ಪಾಗುತ್ತೆ, ತೊಂದರೆ ಆಗುತ್ತೆ ಅಂತ ಅಲ್ಲ, ಅವರ ಆಶೀರ್ವಾದ ಸಂಪೂರ್ಣವಾಗಿ ನೀವೇನು ಅಂದ್ಕೊಂಡು ಹೋಗಿರ್ತೀರ, ಯಾವ ಕಾರ್ಯ ಆಗಬೇಕು ಅಂತ ಅಂದ್ಕೊಂಡು ಹೋಗಿರ್ತೀರ, ಅದು ಆಗೋದಿಲ್ಲ ಅಂತ. ನಾವು ತಿಳ್ಕೊಳ್ಬೇಕಾಗಿರುವಂತಹ ಕತೆಗಳು ತುಂಬ ಇರುತ್ತೆ, ಆದರೆ ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಇದೇ ರೀತಿಯಾಗಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಇದು ತುಂಬ ಜನ ನಾನು ಒಂದ್ಸಲ ಹಿಂದೆ ನನ್ನ ವ್ಲಾಗಲ್ಲಿ ಹೇಳಿದಾಗ ಅದರಲ್ಲೂ ಒಬ್ಬರು ಹೇಳಿದರು, ಕೆಲವರು ಹೇಳಿದರು ನನಗೂ ಗೊತ್ತಿತ್ತು ಇದು ಅಂತ, ಕೆಲವರಿಗೆ ಗೊತ್ತಿರೋದಿಲ್ಲ. ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರಬಹುದು, ಆದರೆ ಸುಬ್ರಹ್ಮಣ್ಯಕ್ಕೆ ಫಸ್ಟ್ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಮತ್ತೆ ಧರ್ಮಸ್ಥಳಕ್ಕೆ ಬರಬಾರ್ದು. ಇದು ನಾವು ಕೂಡ ಗೊತ್ತಿಲ್ಲದೆ ತಪ್ಪು ಮಾಡಿ ಅದರಿಂದ ಒಂದು ವರ್ಷ ತುಂಬಾ ತೊಂದರೆಯನ್ನು ಅನುಭವಿಸಿದ್ವಿ, ತುಂಬ ರೀತಿಯಾಗಿ ಸಮಸ್ಯೆ ಕಾಡ್ತು. ಕೆಲವರು ಹೇಳಿದರೆ ನಂಬೋದಿಲ್ಲ, ನಾವು ಪರ್ಸ್ನಲಾಗಿ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ತುಂಬ ಸಲ ಧರ್ಮಸ್ಥಳಕ್ಕೆ ನಾವು ಹೋಗ್ತೀವಿ, ಧರ್ಮಸ್ಥಳಕ್ಕೆ ಹೋಗಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರ್ತೀವಿ. ಆದರೆ ಅಲ್ಲಿ ಬಸ್ಸು ಸಿಗಲಿಲ್ಲ, ಫ್ರೀ ಬಸ್ ಬಿಟ್ಟಾಗ ತುಂಬಾ ರಶ್ ಇತ್ತು. ಆ ಕಾರಣದಿಂದ ಊರಿಗೆ ಬಸ್ ಸಿಕ್ಕಿಲ್ಲ ಅಂತ ನಾವು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಹೋಗಿ ಮತ್ತೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ವಾಪಸ್ ಬಂದಿದ್ವಿ. ಆ ವರ್ಷ ಇಡೀ ವರ್ಷ ತುಂಬಾ ತೊಂದರೆಗಳನ್ನು ನೋಡಿದ್ವಿ. ಅದೇ ರೀತಿಯಾಗಿ ತಿಳ್ಕೊಳ್ಬೇಕಾಗಿರೋದು ತುಂಬ ಇರುತ್ತೆ. ಇದನ್ನು ಯಾಕೆ ಹೇಳಿದೆ ಅಂತಂದರೆ ಇದು ಬೆಸ್ಟ್ ಎಕ್ಸಾಂಪಲ್ ಆಗಿರುತ್ತೆ. ನಾವು ಅದನ್ನು ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ, ಯಾರೋ ಹೇಳಿರುವಂತಹ ಕಥೆಯಲ್ಲ, ಸ್ವತಃ ನಮಗೆ ಆಗಿರುವಂಥದ್ದು. ಹಾಗಾಗಿ ನಾವು ಗೊತ್ತಿಲ್ಲದೆ ಅದು ಇಲ್ಲ ಅಂತ ಹೇಳ್ಬಾರ್ದು. ಹಾಗಾಗಿ ಇಲ್ಲೂ ಅಷ್ಟೇ ಮಂಚಾಲಮ್ಮನಿಗೆ ಹೋಗಿನೇ ನಂತರ ನೀವು ರಾಯರ ದರ್ಶನವನ್ನು ಮಾಡಬೇಕು. ನಮಗೆ ಫಸ್ಟ್ ಟೈಮ್ ಹೋದಾಗ ಗೊತ್ತಿರಲಿಲ್ಲ. ನಾವು ಮಂತ್ರಾಲಯಕ್ಕೆ ಹೋಗಿದ್ದೀವಿ ಅಂತ ವಿಡಿಯೋ ಹಾಕಿದಾಗ ನನ್ನ ವ್ಯೂವರ್ಸ್ ಕೆಲವರು ಕಮೆಂಟ್ಸ್ ಹಾಕಿದ್ರು, ಅಯ್ಯೋ ಅಕ್ಕ ನೀವು ತಪ್ಪು ಮಾಡಿಬಿಟ್ರಿ, ತಪ್ಪು ಮಾಡ್ಕೊಂಡು ಹೋಗಿದ್ದೀರಾ, ನೀವು ಡೈರೆಕ್ಟಾಗಿ ರಾಯರ ದರ್ಶನಕ್ಕೆ ಹೋಗಿದ್ದೀರಾ, ಮಂಚಲಮ್ಮ ಅವ್ರ ಪೂಜೆಯನ್ನು ಮಾಡಿಸ್ಕೊಂಡೆ ನಂತರ ನೀವು ಹೋಗಬೇಕಿತ್ತು ಅಂತ ಹೇಳಿದರು. ಆವಾಗಲೇ ನಮಗೂ ಗೊತ್ತಾಗಿದ್ದು ಈ ರೀತಿಯಾಗಿದೆ, ನಾವು ಅಲ್ಲಿಗೆ ಹೋಗಬೇಕು ಅಂತ. ನಾವು ಎಷ್ಟೇ ತಿಳ್ಕೊಂಡಿದ್ರು ಕೂಡ, ನಾವು ಎಷ್ಟೇ ಪೂಜೆಯನ್ನು ಮಾಡಿದ್ರೂ ಕೂಡ ಇನ್ನೂ ತಿಳ್ಕೊಳ್ಬೇಕಾಗಿರೋದು ತುಂಬಾ ಇರುತ್ತೆ. ಚಿಕ್ಕವರಿಂದ ಆದ್ರೂ ಅಷ್ಟೇ, ದೊಡ್ಡವರಿಂದ ಆದ್ರೂ ಅಷ್ಟೇ, ಯಾರಾದ್ರೂ ತಿಳುವಳಿಕೆ ಹೇಳ್ತಾರೆ ಅಂತ ಅಂದರೆ ಅದರಲ್ಲಿ ತಿಳ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ ಅಲ್ವಾ? ನಾವು ಅವರಿಂದ ಯಾಕೆ ಕೇಳಬೇಕು ಆ ರೀತಿ ಅಲ್ಲ, ನಮಗೆ ಗೊತ್ತಿಲ್ಲದಿರುವಂತಹ ವಿಚಾರನ ಕಲಿಬೇಕು. ನಂತರ ನೀವು ರಾಯರ ದರ್ಶನವನ್ನು ಮಾಡಿಕೊಂಡು ಅಲ್ಲಿ ಪರಿಮಳ ಪ್ರಸಾದ ಸಿಗುತ್ತೆ, ಹಾಗೆ ಮೃತ್ತಿಕೆ ಪ್ರಸಾದ ಸಿಗುತ್ತೆ, ಮಂತ್ರಾಕ್ಷತೆ ಕೊಡ್ತಾರೆ. ಮಂತ್ರಾಕ್ಷತೆಯನ್ನು ತುಂಬ ಜೋಪಾನವಾಗಿ ಮನೆಗೆ ತೊಗೊಂಡು ಬನ್ನಿ, ತುಂಬಾ ಶಕ್ತಿ ಇರುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ, ನೀವು ಏಕಾದಶಿ ದಿನ ಹೋಗಿರ್ತೀರಾ ಅಂತಂದರೆ ಪರಿಮಳ ಪ್ರಸಾದ ಸಿಗೋದಿಲ್ಲ, ಹಾಗೆ ಊಟ ಸಿಗೋದಿಲ್ಲ, ರಾಯರ ಪ್ರಸಾದ ಸಿಗೋದಿಲ್ಲ, ಜೊತೆಗೆ ಮಂತ್ರಾಕ್ಷತೆ ಕೂಡ ಸಿಗೋದಿಲ್ಲ. ಏಕಾದಶಿ ದಿನ ತಿಂಗಳಿಗೆ 2 ಸಲ ಏಕಾದಶಿ ಬರುತ್ತೆ. ಏಕಾದಶಿ ದಿನ ಊಟ ಯಾವುದು ಕೂಡ ಪ್ರಸಾದ ಸಿಗೋದಿಲ್ಲ. ಮಂತ್ರಾಕ್ಷತೆಯನ್ನು ಒಂದು ಪೇಪರಲ್ಲಿ ಅಥವಾ ಒಂದು ಕವರಲ್ಲಿ ಇಟ್ಕೊಂಡು ಮನೆಗೆ ತೊಗೊಂಡು ಬಂದು ಇಟ್ಟು ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದು. ಅಲ್ಲಿ ಮೃತ್ತಿಕೆ ಪ್ರಸಾದ ಸಿಗುತ್ತೆ, ಹೋದಾಗ ತೊಗೊಂಡು ಬನ್ನಿ, ಅದು ಕೂಡ ತುಂಬಾ ಒಳ್ಳೆಯದು. ಮೃತ್ತಿಕೆ ಇತ್ತು ಅಂತ ಅಂದರೆ ಮನೇಲಿ ಸ್ವತಃ ರಾಯರೇ ಇದ್ದ ಹಾಗೆ. ಅಲ್ಲಿ ಕಾಮಧೇನುಗಳಾಗಿರ್ಬೋದು ತುಂಬ ಅಲ್ಲಿರ್ತವೆ ಮಠದಲ್ಲಿ. ಅದಕ್ಕೆ ಆದಷ್ಟು ಹಣ್ಣುಗಳನ್ನು ಕೊಡೋದು ಅಥವಾ ಏನಾದರೂ ತಿಂತವೆ ಅಂತ ಅಂದರೆ ಅಕ್ಕಿ ಬೆಲ್ಲ ಕೊಡೋದು, ಆ ರೀತಿಯಾಗಿ ಕೊಟ್ಟರು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನೀವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಕಷ್ಟದಲ್ಲಿರೋರು ತುಂಬ ಜನ ಇರ್ತಾರಲ್ಲ, ಅವರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ, ಊಟ ಕೊಡಿಸೋದು, ತಿಂಡಿ ಕೊಡಿಸೋದು, ಅಥವಾ ನಿಮ್ಮ ಕೈಲಿ ಯಾವ ರೀತಿಯಾಗಿ ಸಹಾಯ ಮಾಡೋದಕ್ಕಾಗುತ್ತೆ ಆ ರೀತಿಯಾಗಿ ನೀವು ಸಹಾಯವನ್ನು ಅವರಿಗೆ ಮಾಡಿ. ಆ ರೀತಿ ಮಾಡಿದ್ರೂ ಕೂಡ ರಾಯರು ಬೇಗ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ತುಂಬ ರೀತಿಯಾಗಿ ಫೋಟೋಗಳು ಮತ್ತು ವಿಗ್ರಹಗಳು, ಹಾಗೆ ಬೃಂದಾವನವನ್ನು ತೊಗೊಂಡು ಬಂದು ಪೂಜೆ ಮಾಡ್ತೀನಿ ಅಂತಂದರೆ ಮಾಡಬಹುದು. ತುಂಬ ಚೆನ್ನಾಗಿರ್ತವೆ ಅಲ್ಲಿ, ತುಂಬ ನೋಡಿದ್ರೇ ಭಕ್ತಿ ಬರಬೇಕು, ಆ ರೀತಿಯಾಗಿ ಇರ್ತವೆ. ನಾನು ಇವತ್ತಿನ ವೀಡಿಯೋದಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ರಾಯರ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ಯಾರೆಲ್ಲ ಫಸ್ಟ್ ಟೈಮ್ ಹೋಗ್ತಾ ಇದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ರಾಯರು ನಿಮಗೆ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡಲಿ. ನೀವೇನು ಅಂದ್ಕೊಂಡಿರ್ತೀರಾ ನಿಮ್ಮ ಕೆಲಸಗಳೆಲ್ಲ ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you.